ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದಿಯಲ್ಲೊಂದು ಗಾದೆ ಮಾತಿದೆ, ರಾಜನೀತಿ ಮೇ ಜೋ ದಿಖ್ತಾ ಹೈ ವೋ ಹೋತಾ ನಹಿ, ಜೋ ಹೋತಾ ಹೈ ವೋ ದಿಖ್ತಾ ಹಿ ನಹಿ. ಅಂದರೆ ರಾಜಕೀಯದಲ್ಲಿ ಯಾವುದು ಕಾಣತ್ತೋ ಅದು ಅದಾಗಿರೋದಿಲ್ಲ, ಯಾವುದು ಆಗತ್ತೋ ಅದು ಕಾಣೋದೇ ಇಲ್ಲ. ಯಾಕೆ ಇದನ್ನು ಇಲ್ಲಿ ಉದ್ಧರಿಸಿದ್ದೇನೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರ ಬಗ್ಗೆ ಒಂದು ಸುದ್ದಿ ಎಲ್ಲ ಕಡೆ ಪ್ರಕಟಗೊಂಡಿದೆ. ಚುನಾವಣೆಯ ಫಲಿತಾಂಶ ಆದಮೇಲೆ ಸಂಪೂರ್ಣವಾಗಿ ನೇಪಥ್ಯಕ್ಕೆ ಹೋದವರು ಅರವಿಂದ್ ಕೇಜ್ರಿವಾಲ್. ಒಂದೆರಡು ಟ್ವೀಟ್ಗಳನ್ನು ಬಿಟ್ಟರೆ ಅವರು ಎಲ್ಲಿಯೂ ಪ್ರಸ್ತಾಪ ಆಗಿಲ್ಲ. ಮತ್ತು ದಿನಕ್ಕೆ ಮಾತ್ರೆ ತೆಗೆದುಕೊಂಡ ಹಾಗೆ, ಗುಳಿಗೆ ತಗೊಂಡ ಹಾಗೆ ಮೂರು ಸಲ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದವರು ಮಾಧ್ಯಮದ ಎದುರಿಗೆ ಬಂದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಹೊರಗಡೆ ಬರ್ತದೆ. ಅದೇನಪ್ಪ ಅಂತಂದರೆ, ಅರವಿಂದ್ ಕೇಜ್ರಿವಾಲ್ ಅವರು ಪಂಜಾಬ್ಗೆ ತೆರಳಲಿದ್ದಾರೆ, ಅಲ್ಲಿಯ ಹೋಶಿಯಾರ್ಪುರದಲ್ಲಿ ಒಂದು ಧ್ಯಾನ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ, Vipasana ಅನ್ನುವಂಥ ಕೋರ್ಸಿನಲ್ಲಿ ಅವರು ಸೇರ್ಕೋತಾ ಇದ್ದಾರೆ ಮಾರ್ಚ್ ಐದರಿಂದ ಮಾರ್ಚ್ ಹದಿನೈದರವರೆಗೂ. ಇದನ್ನು ಕೇವಲ ಇವರು ಒಂದು Vipasana ಶಿಬಿರಕ್ಕೆ ಹೋಗಿದ್ದಾರೆ ಅಂತ ಖಂಡಿತ ತೆಗೆದುಕೊಳ್ಳಬಾರದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುತ್ತಮುತ್ತಲೂ ನಡೆದಂಥ ಘಟನೆಗಳನ್ನು ಅವಲೋಕಿಸಬೇಕು. ಈ ಹಿಂದೆ ಕೂಡ ಇದೇ ಹೋಶಿಯಾರ್ಪುರಕ್ಕೆ ಇದೇ ಅರವಿಂದ್ ಕೇಜ್ರಿವಾಲ್ ಹೋಗಿದ್ರು, ಯಾವಾಗ ಹೋಗಿದ್ರು ಅಂತ ಒಂದು ಸ್ವಲ್ಪ ನೆನಪು ಮಾಡ್ಕೊಂಡು ನೋಡಿ. ಆ ಸಂದರ್ಭದಲ್ಲಿ ಮೂರನೆಯ ನೋಟಿಸ್ ಬಂದಿರತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಿಂದ, ಹಾಜರಾಗಲೇಬೇಕು ಅಂತ ಅವರು ವಾರಂಟ್ ಇಶ್ಯೂ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ತಮ್ಮ ವಕೀಲರ ಮೂಲಕ ಇದು ಸಂವಿಧಾನ ಬಾಹಿರ, ನೀವು ನೋಟಿಸ್ ಕೊಡಬೇಕಾದಂಥ ಅಗತ್ಯತೆ ಇರಲಿಲ್ಲ ನನಗೆ ಅಂತ ಒಂದು ಲೆಟರನ್ನು ಕಳಿಸಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದ್ದಕ್ಕಿದ್ದ ಹಾಗೆ ಇದೇ ಪಂಜಾಬದ ಹೋಶಿಯಾರ್ಪುರಕ್ಕೆ ಹೋಗ್ತಾರೆ. ಇದು ನಡೆದದ್ದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಹಾಜರಾಗಿಬಿಟ್ರೆ ನನ್ನನ್ನು ಬಂಧಿಸ್ತಾರೋ ಅನ್ನುವಂಥ ಭಯ, ಆತಂಕ ಅವತ್ತಿನ ದಿವಸ ಅರವಿಂದ್ ಕೇಜ್ರಿವಾಲ್ ಅವರನ್ನ ಕಾಡ್ತಾ ಇತ್ತು. ಹೀಗಾಗಿ ಅವರು ಅದೇ ಪಂಜಾಬ್ಗೆ ತೆರಳುತ್ತಾರೆ. ಏಕೆಂದರೆ ಅಲ್ಲಿ ಅವರ ಸರ್ಕಾರ ಇರುತ್ತೆ, ಅವರ ಪೊಲೀಸ್ ಇರ್ತಾರೆ, ಅವರದೇ ಆದಂಥ ಆಡಳಿತ ವ್ಯವಸ್ಥೆ ಇರುತ್ತೆ. ಅಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬಂದು ಬಂಧಿಸುವ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಹೀಗಾಗಿ ತಪ್ಪಿಸಿಕೊಂಡು ಹೋಗುವ ಕೆಲಸವನ್ನು, ಪಲಾಯನವಾದವನ್ನು ಅವತ್ತು ಮಾಡಿರ್ತಾರೆ. ಹಾಗಾದರೆ ಈಗ ಯಾಕೆ ಆ ಕೆಲಸ ಮಾಡಿದರು? ಅದಕ್ಕೆ ನೀವು ನೇರವಾಗಿ ದಿಲ್ಲಿಯ ವಿಧಾನಮಂಡಲದ ಅಧಿವೇಶನದಲ್ಲಿ ನಡೆದಂಥ ಚರ್ಚೆಯನ್ನು ಅವಲೋಕಿಸಬೇಕು. ಅಲ್ಲಿ ಜಂಗ್ಪುರ ಅನ್ನುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ. ಆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮನೀಶ್ ಸಿಸೋಡಿಯಾ ಚುನಾವಣೆಗೆ ನಿಂತಿದ್ರು. ಇವರ ಉಪಮುಖ್ಯಮಂತ್ರಿ, ಪಾರ್ಟ್ನರ್ ಇನ್ ಕ್ರೈಮ್, ಅಬಕಾರಿ ಸಚಿವ, ಈ ದೇಶದಲ್ಲಿ ಶಿಕ್ಷಣ ಮತ್ತು ಅಬಕಾರಿ ಎರಡೂ ಖಾತೆಯನ್ನು ನಿರ್ವಹಿಸಿದಂಥ ಏಕಮೇವ ಮಂತ್ರಿ ಯಾರಾದರೂ ಇದ್ದರೆ ಅದು ಮನೀಶ್ ಸಿಸೋಡಿಯಾ. ಆತನನ್ನು ಸೋಲಿಸಿದವರು ಸರ್ವೇಂದರ್ ಸಿಂಗ್ ಮರ್ವಾಹ ಅಂತೇಳಿ. ಈ ಸರ್ವೇಂದರ್ ಸಿಂಗ್ ಮರ್ವಾಹ ಅವರು ಮೊನ್ನೆ ಸೋಮವಾರ ದಿವಸ ವಿಧಾನಸಭಾ ಅಧಿವೇಶನದಲ್ಲಿ ಯಾವಾಗ ಸಿ ಎ ಜಿ ರಿಪೋರ್ಟನ್ನು ಒಂದೊಂದಾಗಿ ತೆಗೆಯಲಾಗತ್ತೋ ಎರಡನೆಯ ಸಿ ಎ ಜಿ ರಿಪೋರ್ಟ್ ಹೊರಗಡೆ ಬರುತ್ತೆ, ಅದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಆ ಸಂದರ್ಭದಲ್ಲಿ ಈ SarvendersinghMarwah ಏನಂತಾರೆ ಅಂದರೆ, ನಾನು ಇವತ್ತು ಬರ್ಕೊಂಡಿಟ್ಕೊಳ್ಳಿ, ನಾ ಇವತ್ತೊಂದು ಮಾತನ್ನು ಹೇಳ್ತಾ ಇದ್ದಾನೆ, ಅರವಿಂದ್ ಕೇಜ್ರಿವಾಲ್ ಈ ಮೇಲೆ ಇಷ್ಟೊಂದು ಕೇಸುಗಳು ಬೀಳ್ತಾ ಇದ್ದಾವೆ ಅಂತಂದರೆ ಆತ ಜೀವಮಾನ ಪರ್ಯಂತ ಜೈಲಿನಲ್ಲಿರಬೇಕಾಗತ್ತೆ, ಹೊರಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟಿನ ಕೇಸುಗಳು ಅವ್ರ ಮೇಲೆ ಬೀಳ್ತಾವೀಗ. ಇದು ಬಹಳ ತಡವಾಗಿ ಏನಲ್ಲ, ತಕ್ಷಣದಲ್ಲಿ ಆಗುವ ಕೆಲಸ. ಅಂಥದ್ದೊಂದು ದೊಡ್ಡ ಅಪರಾಧವನ್ನು ಇವರು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂತ ಸಾರ್ವಜನಿಕವಾಗಿ ಆಮ್ ಆದ್ಮಿ ಪಾರ್ಟಿಯ ಸದಸ್ಯರು ಸದನದ ಒಳಗಡೆ ಇರುವಾಗ ಸವಾಲು ಹಾಕಿ ಈ ಮಾತನ್ನು ಹೇಳ್ತಾರೆ. ಬರ್ಕೊಳ್ಳಿ, ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತೇಳಿ ಹೇಳ್ತಾರೆ. ಅಷ್ಟು ಖಡಾಖಂಡಿತವಾಗಿ, ಅಷ್ಟೊಂದು ಖಚಿತವಾಗಿ ಒಬ್ಬ ಶಾಸಕ ಒಬ್ಬ ಸಚ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ಸ್ಪಷ್ಟವಾದಂಥ ಮಾಹಿತಿ ಅವರ ಹತ್ರ ಲಭ್ಯ ಇರಲೇಬೇಕು. ಇಲ್ಲದೆ ಹೋದರೆ ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪೂರಕವಾಗಿ ಆಗಿದ್ದೇನು, ಈಗಾಗಲೇ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಪಿ ಎಸ್ ಸಿಗೆ ಕೊಡಲಾಗಿದೆ, ಅಂದರೆ ಪಬ್ಲಿಕ್ ಅಕೌಂಟ್ ಕಮಿಟಿಗೆ ಈಗಾಗಲೇ ಕೊಡಲಾಗಿದೆ. ಅದು ತಕ್ಷಣದಲ್ಲಿ ಅದರ ಬಗ್ಗೆ ಕಾರ್ಯ ಕೈ ಅದರ ಮೇಲೆ ತನಿಖೆಯನ್ನು ಕೈಗೊಳ್ಳಲಾಗತ್ತೆ. ಯಾರ್ಯಾರು ಇದರಲ್ಲಿ ಸಾರ್ವಜನಿಕರ ದುಡ್ಡನ್ನು ಈ ರೀತಿ ಪೋಲು ಮಾಡಿ ಹಗರಣ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಪ್ರಕರಣ ದಾಖಲಾಗತ್ತೆ. ಯಾವ ರೀತಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಪ್ರ ಮೊಕದ್ದಮೆಗಳು ನಡೀತೋ ಅದೇ ರೀತಿ ಇದ್ರದ್ದು ಆಗತ್ತೆ. ಯಾವ ಲಾಲು ಯಾದವ್ ಮೇವು ಹಗರಣದಲ್ಲಿ ಸಿಲ್ಕೊಂಡು ಜೈಲಿಗೆ ಹೋದರೋ ಅದೇ ರೀತಿಯಾದಂಥ ಶಿಕ್ಷೆಯನ್ನು ಅರವಿಂದ್ ಕೇಜ್ರಿವಾಲ್ ಆ ಪ್ರಕರಣದಲ್ಲಿ ಅನುಭವಿಸಲೇಬೇಕಾಗತ್ತೆ. ಏಕೆಂದರೆ ಖಜಾನೆಗೆ ಆತ ಮಾಡಿದಂಥ ಅತಿ ದೊಡ್ಡದಾದಂಥ ನಷ್ಟ ಮತ್ತು ಕಿಕ್ ಬ್ಯಾಕನ್ನು ಪಡೆದಿರುವುದು. ಎರಡನೇದಾಗಿ ಆರೋಗ್ಯ ಇಲಾಖೆಯಿಂದ ಬಂದಂಥ ಮಾಹಿತಿಯನ್ನು ನೀವು ಕೇಳಿದರೆ ಬೆಚ್ಚಿ ಬಿದ್ದು ಬಿಡ್ತೀರಿ. ಈ ರೀತಿ ಮೊಹಲ್ಲಾ ಕ್ಲಿನಿಕ್ಗಳನ್ನು ನಡೀತಾ ಇದ್ವು ಅಂತ ಅಚ್ಚರಿ ಪಟ್ಬಿಡ್ತೀರಿ. ಇವರು ಒಟ್ಟು ಒಂದು ಸಾವಿರ ಮೊಹಲ್ಲಾ ಕ್ಲಿನಿಕ್ಗಳನ್ನು ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದ್ರು ಅರವಿಂದ್ ಕೇಜ್ರಿವಾಲ್. ಈ ಒಂದು ಸಾವಿರ ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ಇವರು ಒಟ್ಟು ಮಾಡಿದ್ದು ಐದು ನೂರ ಇಪ್ಪತ್ತ್ಮೂರು ಮೊಹಲ್ಲಾ ಕ್ಲಿನಿಕ್. ಇರಲಿ, ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ಲ, ಕಡಿಮೆ ಮೊಹಲ್ಲಾ ಕ್ಲಿನಿಕ್ಗಳನ್ನು ಮಾಡಿದ್ದಾರೆ, ಸಿಬ್ಬಂದಿ ಕೊರತೆ ಇರುತ್ತೆ, ಬೇರೆ ಬೇರೆ ಸಂಪನ್ಮೂಲದ ಕೊರತೆ ಇದೆ, ಕಡಿಮೆ ಮಾಡಿದ್ದಾರೆ ಅಂದ್ಕೊಳ್ಳಿ, ಅದ್ರ ಬಗ್ಗೆ ಬಿಟ್ಬಿಡಿ. ಆದರೆ ಅದರಲ್ಲಿ ನಲವತ್ತೊಂದು ಕ್ಲಿನಿಕ್ಗಳೇನಿದ್ದಾವೆ, ಮೊಹಲ್ಲಾ ಕ್ಲಿನಿಕ್ಗಳು, ಸತತವಾಗಿ ಸಿ ಎ ಜಿ ಅವರು ತಪಾಸಣೆಗೆ ಹೋದ ಸಂದರ್ಭದಲ್ಲಿ ಒಂದೇ ಒಂದು ದಿವಸ ಅದರ ಬಾಗಿಲನ್ನು ತೆರೆಯಲೇ ಇಲ್ಲ. ಇನ್ನು ಉಳಿದ ಕ್ಲಿನಿಕ್ಗಳಲ್ಲಿ ಇರಬೇಕಾದಂಥ ಕನಿಷ್ಠ ಸಿಬ್ಬಂದಿಗಳು ಅಂದರೆ ಒಬ್ಬ ಡಾಕ್ಟ್ರು, ಡ್ಯೂಟಿ ಡಾಕ್ಟ್ರು, ಅವರು ಬಿ ಎ ಎಮ್ ಎಸ್ ಮಾಡಿರ್ಬೇಕು ಅಥವಾ B M B B S ಮಾಡಿರ್ಬೇಕು ಅಂತ ಒಬ್ಬ ಡಾಕ್ಟ್ರು, ಒಬ್ಬ ವಾರ್ಡ್ ಬಾಯ್, ಒಬ್ಬ ನರ್ಸು ಮತ್ತು ಅದಕ್ಕೆ ಬೇಕಾದಂಥ ಸಲಕರಣೆಗಳು ಇಷ್ಟಿರಬೇಕು. ಇದು ಯಾವುದು ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ಇರ್ತಿರಲಿಲ್ಲ. ಕೆಲವೊಂದು ಕಡೆ ನಾಯಿ ಕೂತಿರೋವು, ಕೆಲವೊಂದು ಕಡೆ ಹಸು ಕೂತಿರೋವು, ಬಾಗಿಲನ್ನು ಮುಂದೆ ಹಾಕಿರೋರು, ಯಾರೋ ಬಂದು ಬೆಂಚ್ ಮೇಲೆ ಕೂತಿರೋರು, ಸಂಬಂಧವೇ ಇರಲಾರ್ದಂಥ ಜನ ಅಲ್ಲಿ ಹರಟೆ ಹೊಡ್ಕೊಂಡು ಕೂತಿರುವಂಥ ದಾಖಲೆಗಳು ಕೇಳಿದರೆ ನಾವು ರೋಗಿಗಳೇ ಅಲ್ಲ ಅಂತ ಹೇಳ್ತಾ ಇದ್ದಂಥ ವಿದ್ಯಮಾನವನ್ನು ನೋಟ್ ಮಾಡಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲ, ಅವರು ಅದರಲ್ಲಿ ನಮೂದಿಸಿದಂಥ ಒಂದು ನೂರ ಅರವತ್ತೈದು ಔಷಧಿಗಳನ್ನು, ಡ್ರಗ್ಗಳನ್ನು ಸರಿಯಾದಂಥ ದಾಸ್ತಾನನ್ನು ಇಟ್ಟಿರಲಿಲ್ಲ.
ಅಷ್ಟೇ ಅಲ್ಲ, ಈ ಕನಿಷ್ಠ ಅಂದರೆ ಎಕ್ಸ್ರೇ ವ್ಯೂವರ್ ಅಂತ ಒಂದು ಸ್ಟ್ಯಾಂಡ್ ಇರುತ್ತೆ. ಎಕ್ಸ್ರೇಯನ್ನು ನೋಡಲಿಕ್ಕೆ ಒಂದು ವ್ಯವಸ್ಥೆ ಇರುತ್ತೆ, ಹಿಂದ್ಗಡೆ ಲೈಟ್ ಇರುತ್ತೆ, ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಏನಿದೆ ಅಂತ ಎಕ್ಸ್ರೇ ಕಾಣುವಂಥ ಎಕ್ಸ್ರೇ ವ್ಯೂವರ್ ಅಂತ. ಅಂಥ ಕನಿಷ್ಠ ಸಲಕರಣೆಗಳು ಕೂಡ ಯಾವ ಮೊಹಲ್ಲಾ ಕ್ಲಿನಿಕ್ಗಳಿರಲಿಲ್ಲ. ಆದರೆ ಅಕೌಂಟಿನಲ್ಲಿ ಎಲ್ಲ ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ಪ್ರತಿಯೊಂದನ್ನೂ ಅದರಲ್ಲಿ ಎಕ್ಸ್ರೇ ವ್ಯೂವರ್ ತೊಗೊಂಡಿದ್ದೀವಿ, ಮತ್ತು ಎಲ್ಲ ಎಕ್ವಿಪ್ಮೆಂಟ್ಗಳನ್ನು ಅದರಲ್ಲಿ ನಮೂದಿಸಲಾಗಿದೆ, ಅದರ ವಿಲೇವಾರಿಯಾಗಿದೆ, ವಿತರಣೆಯಾಗಿದೆ, ಎಲ್ಲ ಕ್ಲಿನಿಕ್ಗಳಲ್ಲಿ ಇದ್ದಾವೆ ಅಂತ ದಾಖಲಾತಿಗಳನ್ನು ತೋರಿಸಲಾಗಿದೆ. ಅಷ್ಟು ಮಟ್ಟಿನ ಭ್ರಷ್ಟಾಚಾರ ನಡೆದಿದೆ. ಇನ್ನೊಂದು ವಿಷಯವನ್ನು ಹೇಳಬೇಕು. ಈ ಕ್ಯಾನ್ಸರ್ ರೋಗಿಗಳಿಗೆ ರೇಡಿಯೋಥೆರಪಿ ಅಂತ ಮಾಡ್ತಾರೆ. ಈ ರೇಡಿಯೋಥೆರಪಿ ಮಷಿನ್ನನ್ನು ಹದಿನಾರು ಕೋಟಿ ರೂಪಾಯಿಗಳಲ್ಲಿ ಖರೀದಿ ಮಾಡುತ್ತೆ ಆಮ್ ಆದ್ಮಿ ಪಕ್ಷದ ಸರ್ಕಾರ. ಖರೀದಿ ಮಾಡಿ ಎಷ್ಟು ವರ್ಷ ಆಗಿದೆ ಅಂದರೆ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದಮೇಲೆ ಅದರ ಕೇಸನ್ನು ಕೂಡ ಬಿಚ್ಚಿಲ್ಲ. ಅಂದರೆ ಆ ಬಾಕ್ಸ್ ಏನು ಪ್ಯಾಕ್ ಆಗಿ ಕಂಟೈನರ್ ಬಂದಿದೆಯಲ್ಲ, ಆ ಕಂಟೈನರನ್ನೇ ಬಿಚ್ಚಿಲ್ಲ. ಯಾವ ಸಂಸ್ಥೆ ರೇಡಿಯೋಥೆರಪಿ ಮಷಿನ್ನ ಸಪ್ಲೈ ಮಾಡಿದೆಯೋ, ವಿಕಿರಣ ಯಂತ್ರ ಅಂತಾರೆ ಅದಕ್ಕೆ, ಯಾವ ಭಾಗದಲ್ಲಿ ಕ್ಯಾನ್ಸರ್ ಗಡ್ಡೆ ಆಗಿರುತ್ತೋ ಅದನ್ನು ಶಸ್ತ್ರ ಚಿಕಿತ್ಸೆ ಮಾಡಿ ಅದನ್ನು ತೆಗೆದು ಹಾಕ್ತಾರೆ ವೈದ್ಯರು, ಆಂಕಾಲಜಿಸ್ಟ್ಗಳು, ಆಂಕಾಲಜಿಕಲ್ ಸರ್ಜನ್ಗಳು. ತೆಗೆದು ಹಾಕಿದ ಮೇಲೆ ಯಾವ ಭಾಗದಲ್ಲಿ ಸರ್ಜರಿ ಮಾಡಲಾಗಿದೆಯೋ ಅಲ್ಲಿ ಏನಾದರೂ ಒಂದೇ ಒಂದು ಕಾರ್ಸಿನೋಜೆನಿಕ್ ಸೆಲ್ ಇರಬಾರ್ದು ಅನ್ನುವಂಥ, ಕ್ಯಾನ್ಸರ್ ಸೆಲ್ ಜೀವಕೋಶ ಇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೇಡಿಯೋಥೆರಪಿ ಮೂಲಕ ಆ ಭಾಗವನ್ನು ಸುಡುವಂಥ ಒಂದು ಟ್ರೀಟ್ಮೆಂಟ್ ಮೆಥಡ್ ಇದೆ, ಶುಶ್ರೂಷಾ ಪದ್ಧತಿ ಇದೆ. ಅದಕ್ಕೋಸ್ಕರ ರೇಡಿಯೋಥೆರಪಿ ಮಾಡ್ತಾರೆ. ಅತ್ಯಂತ ದುಬಾರಿಯಾದಂಥ ಚಿಕಿತ್ಸೆ ಇದು. ಇದನ್ನು ಖಾಸಗಿನಲ್ಲಿ ನೀವು ಮಾಡಿಸೋದಾದರೆ ಇದರ ಒಂದು ಟೋಟಲ್ ಪ್ಯಾಕೇಜ್ಗೆ ಐದೂವರೆ ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇದಕ್ಕೆ ಐದುನೂರ ಐವತ್ತರಿಂದ ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕಾ ಕೆಲವೊಂದು ಅರೆ ವ್ಯವಸ್ಥೆ ಇರುವಂಥ ಹಾಸ್ಪಿಟ್ಲಲ್ಲಿ ಏಳು ಐದೂವರೆ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಈ ರೀತಿಯದಾದಂಥ ಮಷಿನನ್ನು ತರಿಸಿ, ಹದಿನಾರು ಕೋಟಿ ರೂಪಾಯಿ ಮಷಿನನ್ನು ತರಿಸಿ ಸ್ವತಃ ಸಪ್ಲೈ ಮಾಡಿದಂಥ ಕಂಪ್ನಿ ಹೇಳುತ್ತೆ, ನಿಮ್ಮಲ್ಲಿರುವಂಥ ಯಾವುದೇ ಸಿಬ್ಬಂದಿ ಇದ್ದರೂ ಕೂಡ ಅವರಿಗೆ ನಾವು ಇದರ ಕುರಿತಾದಂಥ ತರಬೇತಿಯನ್ನು ಕೊಡ್ತೀವಿ, ದಯವಿಟ್ಟು ಯಾವತ್ತು ತರಬೇತಿ ಕೊಡಬೇಕು ತಿಳಿಸಿ, ಇದನ್ನು ಯಾವಾಗ ನಾವು ಇನ್ಸ್ಟಾಲ್ ಮಾಡಬೇಕು ತಿಳಿಸಿ ಅಂತ ಪದೇ ಪದೇ ನೋಟಿಸನ್ನು ಜಾರಿ ಮಾಡಿದರೂ ಕೂಡ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದರ ಮೇಲ್ಗಡೆಯನ್ನು ಕೇಸ್ ಕೂಡ ತೆಗೆದು ನೋಡಿಲ್ಲ, ಅದನ್ನು ಓಪನ್ನೇ ಮಾಡಿಲ್ಲ ಇಲ್ಲಿವರೆಗೂ, ಇವತ್ತಿಗೂ ಹಾಗೆಯೇ ಉಳಿದಿದೆ. ಹೇಗೆ ಇವರು ಅಲ್ಲಿ ಯಮುನಾ ನದಿಯ ಕ್ಲೀನಿಂಗಿಗೆ ಮಷಿನ್ಗಳನ್ನು ತರಿಸಿ ಎಲ್ಲ ಮೂಲೆಯಲ್ಲಿ ತುಕ್ಕು ಹಿಡಿಯೋ ವ್ಯವಸ್ಥೆ ಮಾಡಿದರು, ಅದೇ ರೀತಿ ಹದಿನಾರು ಕೋಟಿ ರೂಪಾಯಿಯ ಈ ಯಂತ್ರ, ವಿಕಿರಣ ಯಂತ್ರವನ್ನು ಒಂದು ಮೂಲೆಯಲ್ಲಿ ಬಿಸಾಕಿದ್ದಾರೆ. ಅದ್ರ ಮೇಲೆ ಧೂಳುಗಟ್ಟಿದೆ. ಸಿ ಎ ಜಿ ವರದಿಯಲ್ಲಿ ಇದನ್ನೆಲ್ಲ ತೋರಿಸಿದೆ. ಲಕ್ಷಾಂತರ ಜನ ಕ್ಯಾನ್ಸರ್ ಪೇಷಂಟ್ಗಳು ದಿಲ್ಲಿಯ ಸುತ್ತಮುತ್ತಲಿರುವಂಥ ಗ್ರಾಮೀಣ ಪ್ರದೇಶದವರು, ದಿಲ್ಲಿಯವರು ಈ ವಿಕಿರಣ ಚಿಕಿತ್ಸೆಗಾಗಿ ಪರದಾಡ್ತಾ ಇರ್ತಾರೆ. ಅವರಿಗೆ ಐದೂವರೆ ಲಕ್ಷ ರೂಪಾಯಿ ಕೊಟ್ಟು ಹತ್ತು ಸೈಕಲ್ಲು, ಇಪ್ಪತ್ತು ಲಕ್ಷ ಸೈಕಲ್ಲು ಇದರ ಟ್ರೀಟ್ಮೆಂಟ್ ಮಾಡಿಸ್ಲಿಕ್ಕೆ ಆಗ್ತಿರಲ್ಲ. ಬೇರೆ ಕಡೆ ಹೋಗಿ ಐದೂವರೆ ಸಾವಿರ ರೂಪಾಯಿ ಒಂದೊಂದು ದಿವಸದಾಗ ಕೊಟ್ಟು ಮಾಡಿಸೋದು ಕಷ್ಟ ಆಗಿರುತ್ತೆ. ಇದು ಐದುನೂರು ಐದುನೂರ ಐವತ್ತು ರೂಪಾಯಿದಲ್ಲಿ ಮಾಡಬಹುದಾದಂಥ, ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ಬೋದಂಥ ಯಂತ್ರವನ್ನು ಇಟ್ಕೊಂಡು ಇದರ ಸೌಲಭ್ಯವನ್ನು ಇವರು ಪಡೀಲಿಲ್ಲ, ಬಳಸ್ಕೊಳ್ಳಿಲ್ಲ ಅನ್ನೋದನ್ನು ಅದರಲ್ಲಿ ನಮೂದಿಸಲಾಗಿದೆ. ಅಷ್ಟೇ ಅಲ್ಲ, ಇನ್ನೂ ಎಲ್ಲಕ್ಕಿಂತ ಮಜಾ ನೋಡ್ಬೇಕು ನೀವು. ಏಳ್ನೂರ ಈ ಕೋವಿಡ್ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇವರಿಗೆ ಏಳ್ನೂರ ಎಂಬ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಕೊಡುತ್ತೆ. ಕೊಟ್ಟು ಇದನ್ನು ಕೋವಿಡ್ ಸಂದರ್ಭದಲ್ಲಿ ಯಾರ್ಯಾರು ಚಿಕಿತ್ಸೆಗೆ ಅನುಕೂ ಅನುಕೂಲತೆಗೆ ಏನೇನು ಬೇಕೋ ಅದನ್ನೆಲ್ಲ ಖರೀದಿ ಮಾಡಿ ಅನ್ನುವಂಥ ಕಾರಣಕ್ಕೋಸ್ಕರ ದುಡ್ಡನ್ನು ಬಿಡುಗಡೆ ಮಾಡುತ್ತೆ ಸರ್ಕಾರ. ಆದರೆ ಇವರು ಅದರಲ್ಲಿ ಐದುನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೇನೆ ಅಂತ ತೋರಿಸಿ ಎರಡುನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಗುಳುಂ ಮಾಡಿದ್ದಾರೆ. ಈ ರೀತಿ ಅದಕ್ಕಿಂತ ಮಜಾ ನೋಡು, ಒಬ್ಬ ಪೇಷಂಟನ್ನು ಮೊಹಲ್ಲಾ ಕ್ಲಿನಿಕ್ನಲ್ಲಿ ಎರಡೂವರೆಯಿಂದ ಮೂರು ನಿಮಿಷದ ಒಳಗಡೆ ನೋಡಿದ್ದೀವಿ ಅಂತ ಇದರಲ್ಲಿ ದಾಖಲಾತಿಗಳಿದ್ದಾವೆ. ಯಾರ್ಯಾರಿಗೆ ಲ್ಯಾಬ್ ರಿಪೋರ್ಟ್ಗೆ ಬರೆದು ಕೊಡಲಾಗಿದೆಯೋ, ಸ್ಯಾಂಪಲ್ಗೋಸ್ಕರ ಬ್ಲಡ್ ಸ್ಯಾಂಪಲ್ ತೆಗೆದುಕೊಂಡು ಬರೆದು ಕೊಡಲಾಗಿದೆಯೋ, ಆ ಲ್ಯಾಬ್ ರಿಪೋರ್ಟ್ನಲ್ಲಿ ಯಾರಿಗೆ ಕಳಿಸಲಾಗಿದೆಯೋ ಆ ಫೋನ್ ನಂಬರ್ಗಳೇ ಸರಿಯಿಲ್ಲ. ಒಬ್ಬರೇ ಹೆಸರಿನಲ್ಲಿ ಆರೇಳು ಜನ ರೋಗಿಗಳು ಅಂತ ನಮೂದಿಸಲಾಗಿದೆ. ಒಂದೇ ಮೊಬೈಲ್ ನಂಬರನ್ನು ಐದೈದು ಜನರಿಗೆ ಬಳಸಲಾಗಿದೆ. ಈ ರೀತಿಯಾದಂಥ ಹೇರಾಫೇರಿ ಮಾಡಲಾಗಿದೆ. ಜೊತೆಗೆ ಎಪ್ಪತ್ನಾಲ್ಕು ಕ್ಲಿನಿಕ್ಗಳೇ ಇಲ್ಲ. ಒಂದಕ್ಕಿಂತ ಒಂದು ಅದನ್ನು ಓದ್ತಾ ಹೋಗ್ಬಿಟ್ರೆ ನಾನು ಇದನ್ನು ನಿಮ್ಗೆ ಹೇಳಲಿಕ್ಕೆ ಇಡೀ ಒಂದು ಗಂಟೆ ಬೇಕಾಗತ್ತೆ, ಅಷ್ಟು ಹಗರಣವನ್ನು ಮಾಡಲಾಗಿದೆ. ಇದೆಲ್ಲವ ಸಾರ್ವಜನಿಕ ದುಡ್ಡನ್ನು ಪೋಲು ಮಾಡಿರುವುದು, ಕಿಕ್ ಬ್ಯಾಕ್ ಪಡೆದಿರುವುದು ಮತ್ತು ಭ್ರಷ್ಟಾಚಾರದ ಅತಿರೇಕ, ಭ್ರಷ್ಟಾಚಾರದ ಉಚ್ಛ್ರಾಯ ಅಂತಿರಲ್ಲ, ಆ ಮಟ್ಟಿಗೆ ಭ್ರಷ್ಟಾಚಾರವನ್ನು ಇವರು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಈಗ ಈತನ ತಲೆಯ ಮೇಲೆ ಇದೆಲ್ಲ ಬರುತ್ತೆ ಅನ್ನೋದು ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ ಗೊತ್ತಾಗಿದೆ. ಇದು ಕೇವಲ ಎರಡನೇ ರಿಪೋರ್ಟ್, ಇನ್ನು ಹನ್ನೆರಡು ರಿಪೋರ್ಟ್ಗಳು ಬರೋದು ಬಾಕಿ ಇದೆ. ಇದು ಅರವಿಂದ್ ಕೇಜ್ರಿವಾಲ್ ಸ್ಪಷ್ಟವಾಗಿ ಗೊತ್ತಾಗಿದೆ, ಒಂದಿಲ್ಲ ಒಂದು ಕೇಸಿನಲ್ಲೇ ನನ್ನ ಒಳಗಡೆ ಹಾಕುವುದು ಸ್ಪಷ್ಟ ಅಂತ. ಅದಕ್ಕೆ ಹೇಗಾದರೂ ಮಾಡಿ ಪಂಜಾಬ್ದಲ್ಲಿ ಸರ್ಕಾರ ಇದೆ, ಪಂಜಾಬ್ ಪೊಲೀಸರ ಮೇಲೆ ಇವರ ನಿಯಂತ್ರಣ ಇದೆ, ಅಲ್ಲಿ ಇದ್ದು ಬಿಟ್ಟರೆ ಇದಕ್ಕಿಂತ ಸುರಕ್ಷಿತ ಅಂತ ಭಾವಿಸ್ತಾ ಈಗ ಪಂಜಾಬ್ಗೆ ವಲಸೆ ಹೋಗಿದ್ದಾರೆ. ಪಂಜಾಬ್ನಲ್ಲಿದ್ದರೂ ಕೂಡ ಕಷ್ಟ ಅಂತ ಯಾವಾಗ ಗೊತ್ತಾಗತ್ತೋ ಆವಾಗ Vipasana ಶಿಬಿರ ಅನ್ನುವಂಥ ಹೊಸ ನಾಟಕವನ್ನು ಅರವಿಂದ್ ಕೇಜ್ರಿವಾಲ್ ಪ್ರಾರಂಭ ಮಾಡಿದ್ದಾರೆ. ಎಷ್ಟು ದಿವಸ ಈ ರೀತಿ ನಾಟಕ ಆಡ್ಕೊಂಡು ಬದುಕಕ್ಕೆ ಸಾಧ್ಯ? ಒಂದಿಲ್ಲ ಒಂದು ದಿವಸ ಸಿಕ್ಕಾಕೊಳ್ಳೇಬೇಕಲ್ವ? ನೋಡೋಣ, ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.